फ्रेम में नहीं आता मैं।
ಕಡ್ಡಿ ಕಡ್ಡಿ ಆ ಕಡೆ ಆ ಕಡೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
अरे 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 अरे, कोई आ जरा।
ಅವರು ಏನೋ ಬಡವ ಕಷ್ಟ ಬಿದ್ದು ರಾತ್ರಿ ಎಲ್ಲ ಕೂಲಿ ಮಾಡಿರ್ತಾನೆ, ಬೆಳಗ್ಗೆ ಕೂಲಿ ಮಾಡಿರ್ತಾನೆ, ಏನೋ ಒಂದ್ ಸುಮ್ಮನೆ ಒಂದ್ ಕ್ವಾರ್ಟರ್ ಹಾಕೋಣಕ್ಕೂ ಕೂಡ ಅದ್ರ ಮೇಲೆ 50 ರೂಪಾಯಿ ಹಾಕ್ಬಿಟ್ರು. ಅದ್ರ ಮೇಲೆ 50 ರೂಪಾಯಿ, ತಿಂಗಳಿಗೆ 1800 ರೂಪಾಯಿ ಅದು. ಒಬ್ಬ ಕುಡಿದ್ರೆ, ಮನೇಲಿ ಇಬ್ಬರು ಕುಡಿದ್ರೆ 3600 ರೂಪಾಯಿ ಇಬ್ಬರು ಕುಡಿದ್ರೆ. ಕುಡಿಯೋದು ಕೆಟ್ಟದು. ಅದರಿಂದಾನೇ ಸರ್ಕಾರಕ್ಕೆ ಆದಾಯ. ಇವಾಗ ಸಿದ್ದರಾಮಯ್ಯ ಬದುಕಿರೋದೇ ಇದ್ರ ಮೇಲೆ ಟ್ಯಾಕ್ಸ್ ಹಾಕ್ತಾರೆ. ಪೆಟ್ರೋಲ್ ಇತ್ತು, ಅದ್ರ ಮೇಲೂ ಟ್ಯಾಕ್ಸ್ ಹಾಕಿದಿರ. ಬಸ್ಸು ಅದನ್ನು ಹಾಕ್ತೀರಾ. ಡಿ ಕೆ ಶಿವಕುಮಾರ್ ಹೇಳ್ಬಿಟ್ಟಿದ್ದಾನೆ, ಟ್ರಾನ್ಸ್ಪೋರ್ಟ್ ಮೇಲೂ ಹಾಕ್ತೀರಿ ಅಂತ ರಾಮಲಿಂಗಾರೆಡ್ಡಿ ಇವತ್ತು ಹೇಳಿದ್ದಾನೆ. ಡಿ ಕೆ ಶಿವಕುಮಾರ್ ಕುಡಿಯೋ ನೀರ್ ಮೇಲೆ ಹಾಕ್ತೀನಿ ಅಂತಾರೆ. ಇನ್ನೇನ್ ಬಿಟ್ಟಿದ್ದೀರಪ್ಪ? ತಿರುಪತಿಗೆ ಹೋಗೋಕ್ಕೂ ಹಾಕ್ಬಿಡಿ ಟ್ಯಾಕ್ಸು, ಧರ್ಮಸ್ಥಳಕ್ಕೆ ಹೋಗೋಕ್ಕೂ ಹಾಕಿ, ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ಅದಕ್ಕೂ ಟ್ಯಾಕ್ಸ್ ಹಾಕ್ಬಿಡಿ. ಇನ್ನು ಉಳಿದಿರೋ ಇವು ದೇವರೇ ಉಳಿದಿರೋದು, ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದೀರಾ ಈಗ.
ಇನ್ ಗುಡಿಗೆ ಹೋಗೋದಕ್ಕೆ ಒಂದು ಟ್ಯಾಕ್ಸ್ ಬಿಟ್ಟಿದ್ದೀರ. ಗುಡಿಗೆ ಹೋಗೋವಾಗ ಅಲ್ಲೂ ಒಂದ್ ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಆ ಗುಡಿಗೆ ಹೋಗೋದಕ್ಕೂ ಟ್ಯಾಕ್ಸ್ ಹಾಕ್ಬಿಡಿ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ. ಇನ್ ಮುಂದೆ ಕಾಂಗ್ರೆಸ್ ಅವರು ಈ ದೇಶ ರಾಜ್ಯವನ್ನ ಆಳ್ತಾ ಇದ್ರೆ ಇನ್ನಷ್ಟು ಬರಗಾಲ ಬರ್ತೈತೆ, ಇನ್ನಷ್ಟು ಟ್ಯಾಕ್ಸ್ಗಳು ಹಾಕ್ತಾರೆ, ಇನ್ನಷ್ಟು ಮನೆ ಮುರಿಯೋ ಕೆಲಸ ಮಾಡ್ತಾರೆ. ಇವ್ರಿಗೆ ಜನಗಳ ಬಗ್ಗೆ ಏನು ಇಲ್ಲ. ಮಾತೆತ್ತರೆ 2000 ಕೊಟ್ಟಿದ್ದೀನಿ, 2000 ಕೊಟ್ಟಿದ್ದೀನಿ ಅಂತ. 2000 ಕೊಟ್ಬಿಟ್ಟು 5000 ರೂಪಾಯಿ ವಸೂಲಿ ಮಾಡ್ತೀಯಲ್ಲ ಒಂದ್ಸರಿ ಒಂದ್ ಮನೆಯಲ್ಲಿ. ಪ್ರತಿ ತಿಂಗಳು 5000 ಎಕ್ಸ್ಟ್ರಾ ಆಗ್ತಾ ಇದೆ ಒಂದೊಂದ್ ಮನೆ ಬದುಕಕ್ಕೆ. ಇಂಥ ಒಂದು ನೀಚ ಸರ್ಕಾರ, ಇಂಥ ಒಂದು ಕೆಟ್ಟ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಬಂದಿಲ್ಲ. ಬ್ಯಾಡ್ ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಸಿದ್ದರಾಮಯ್ಯ ಇವತ್ತು. ಯಾಕಂದ್ರೆ ಅವ್ರಿಗೆ ಏನು ಗೊತ್ತಾಗೋದೇ ಇಲ್ಲ ಹಂಗೆ ಅವ್ರಿಗೆ ಮರಳು ಮರಳು ಅನ್ನೋ ಸ್ಥಿತಿಗೆ ಸಿದ್ದರಾಮಯ್ಯನವ್ರು ಬಂದಿದ್ರು. ಇಡೀ ಕ್ಯಾಬಿನೆಟ್ ಒಂಥರ ಅಲಿಬಾಬಾ 40 ಜನ ಕಳ್ಳರಿದ್ದಂಗೆ ಈ ಕಳ್ಳರ ಸರ್ಕಾರ ಇದೆ. ಅದಕ್ಕೋಸ್ಕರ ಇವತ್ತು ಬಿಜೆಪಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀರಿ. ಮೊನ್ನೆನೂ ಕೂಡ ನಾವು ಹೋರಾಟ ಮಾಡಿದ್ರಿ, ಬೆಂಗಳೂರಲ್ಲಿ ಕೂಡ ಹೋರಾಟ, ದೊಡ್ಡ ಹೋರಾಟವನ್ನ ಮಾಡಿದಿರಿ. ಈಗ ರಾಜ್ಯಾದ್ಯಂತ ಹೋರಾಟ ಮಾಡ್ತೀನಿ, ವಿಧಾನಸಭೆಯಲ್ಲೂ ಮಾಡ್ತೀನಿ. ಇನ್ನು ರಾಜ್ಯಾದ್ಯಂತ ಈ ತರ ಪ್ರತಿಭಟನೆಗಳನ್ನ ದಿನನಿತ್ಯ ಮಾಡ್ಬೇಕು. ಇಲ್ಲಾಂದ್ರೆ ಇವ್ರಿಗೆ ಸಿದ್ದರಾಮಯ್ಯ ತಿಳ್ಕೊಂಡವ್ರು ಏನೋ ಒಂದಿನ ಬಿಜೆಪಿ ಅವ್ರು ಮಾಡಿ ಬಿಟ್ಬಿಡ್ತಾರೆ ಅಂತ ಬಿಡೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಜನದ ಜೀವದ ಮೇಲೆ ಆಟ ಆಡ್ತಾ ಇದ್ದೀರಾ, ಜನದ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ. ಅದಕ್ಕೋಸ್ಕರ ಇವತ್ತು ನಾನು ಕಲಬುರಗಿಗೆ ಬಂದಿದ್ದೀನಿ. ನಮ್ಮೆಲ್ಲ ನಾಯಕರು ವೇದಿಕೆ ಬಹಳಷ್ಟು ಜನ ನಮ್ಮ ಎಕ್ಸ್ MLAಗಳು, ಹಾಲಿ MLCಗಳು, ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲರೂ ಪದಾಧಿಕಾರಿಗಳು, ತಾಯಂದಿರು, ನಮ್ಮ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಎಲ್ಲರೂ ಕೂಡ ನಾವೆಲ್ಲ ಒಂದೇ, ನಮ್ದು ಜನಗಳ ಪರವಾಗಿ ಧ್ವನಿಯನ್ನ ಎತ್ತೋದು. ಇದು ಬಿಜೆಪಿ ಪರವಾದಂತ ಧ್ವನಿ ಅಲ್ಲ, ಜನರ ಪರವಾಗಿ, ಜನರ ಕಷ್ಟಕ್ಕೆ ನಾನು ಧ್ವನಿಯನ್ನ ಎತ್ತುತ್ತಾ ಇದ್ದೀನಿ, ಜನಗಳ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀನಿ. ಜನನೂ ಕೂಡ ಭಾಗಿಯಾಗ್ಬೇಕು. ಜನ ಅವಕಾಶ ಸಿಕ್ತಾಗೆಲ್ಲ ಈ ಸರ್ಕಾರಕ್ಕೆ ಛೀಮಾರಿ ಹಾಕ್ಬೇಕು, ಛೀಮಾರಿ ಹಾಕ್ಬೇಕು ಈ ಸರ್ಕಾರಕ್ಕೆ ಜನನು ಕೂಡ. ಎಲ್ಲೇ ಬಂದ್ರು ಈ ಮಂತ್ರಿಗಳು, ಕಾಂಗ್ರೆಸ್ MLAಗಳು ಬಂದ್ರೆ ಅವ್ರು ಛೀಮಾರಿ ಹಾಕಿ, ಅವಾಗ ಮಾತ್ರ ಈ ಬೆಲೆ ಇಳಿತೈತೆ. ಇಲ್ಲ ಅಂದ್ರೆ ಬೆಲೆ ಇಳಿಸಲ್ಲ ಇವ್ರು ಕಾಂಗ್ರೆಸ್ ಅವರು. ನೀವು ಛೀಮಾರಿಯನ್ನ ಹಾಕೋದನ್ನ ಶುರು ಮಾಡಿದ್ರೆ ಎಲ್ಲೆಲ್ಲಿ ದಾರಿಯಲ್ಲಿ ಯಾರ್ಯಾರು ಸಿಗ್ತಾರೋ, ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲದರಲ್ಲೂ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಎಲ್ಲ ಕಡೆ ನಿಮ್ಮ ಸ್ನೇಹಿತರು ಕಳಿಸಿ. ಈ ಬೆಲೆ ಏರಿಕೆಯನ್ನ ನಿಮ್ಗೇನ್ ಅನ್ಸುತ್ತೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಹೋರಾಟ ಮಾಡೋಣ. ಬೆಲೆಗಳನ್ನ ಇಳಿಸೋವರೆಗೂ, ಈ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಇಳಿಸೋ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ಕತ್ತಲಾದ ನಿಮ್ಮ ಜೀವನಕ್ಕೆ ಬೆಳಕಾಗಿ ಕಾಣುವುದೇ ಜ್ಯೋತಿಷ್ಯ ಶಾಸ್ತ್ರ. ಶ್ರೀ ಚಾಮುಂಡೇಶ್ವರಿ ದೇವಿ ಉಪಾಸಕರು ಹಾಗೂ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರಾದ ಪಂಡಿತ್ ಶ್ರೀಕಾಂತ್ ಜೋಶಿ ಇವರು ಇವರು ನಿಮ್ಮ ಹಸ್ತರೇಖೆ, ಜಾತಕ, ಭಾವಚಿತ್ರ ನೋಡಿ ನಿಮ್ಮ ಜೀವನದ ಭವಿಷ್ಯವನ್ನು ಹೇಳುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, ವಿದೇಶ ಪ್ರಯಾಣ, ಕೋರ್ಟು ಕಚೇರಿ, ಸತಿಪತಿ ಕಲಹ, ಸಾಲಬಾಧೆ, ಇನ್ನೂ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತವಾಗಿ ಪರಿಹಾರ ಇಂದೇ ಭೇಟಿ ಕೊಡಿ. ವಿಶೇಷ ಸೂಚನೆ: ನೀವು ಹತ್ತು ಹಲವಾರು ಜ್ಯೋತಿಷ್ಯರ ಬಳಿ ಕೇಳಿಯೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಕಾಣದೆ ನಿರಾಶರಾಗಿದ್ದರೆ ಒಮ್ಮೆ ಭೇಟಿಯಾಗಿ ಫೋನ್ ಮೂಲಕ ನಿಮ್ಮ ಭೇಟಿಯ ಸಮಯವನ್ನು ಖಚಿತಪಡಿಸಿಕೊಳ್ಳಿ. ಸಂಪರ್ಕಿಸುವ ಸಮಯ ಬೆಳಿಗ್ಗೆ 9ರಿಂದ ರಾತ್ರಿ 8 ಗಂಟೆಯವರೆಗೆ. ಸಂಪರ್ಕಿಸುವ ವಿಳಾಸ: ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀಕಾಂತ್ ಜೋಶಿ, 2, ಗೋವಾ ಹೋಟೆಲ್ ಹತ್ತಿರ, ಬ್ರಹ್ಮಪುರ, ಗುಲ್ಬರ್ಗ. ಮೊಬೈಲ್ ಸಂಖ್ಯೆ 9980339485.